ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಿಮಾಲಯ ಪ್ರತಿಷ್ಠಾನ ವತಿಯಿಂದ ವಿಜಯನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಆಯೋಜಿಸಿದ ವಿಶೇಷ ಕಾರ್ಯಕ್ರಮದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಆಚಾರ್ಯ ಶ್ರೀ ವಿದ್ಯಾರಣ್ಯ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಮಾಜ ಸೇವೆ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ಸೇವೆ ಸಲ್ಲಿಸುತ್ತಿರುವ ಬಸವ ಮಾರ್ಗ ವ್ಯಸನ ಮುಕ್ತ ಮತ್ತು ಪುನರ್ವಸತಿ ಕೇಂದ್ರದ ಸಂಸ್ಥಾಪಕ ಎಸ್ ಬಸವಣ್ಣ ಅವರಿಗೆ ಗೌರವ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗಿದೆ. ಸಾಹಿತ್ಯ, ಶಿಕ್ಷಣ, ರಂಗಭೂಮಿ, ಸಂಗೀತ, ವೈದ್ಯಕೀಯ ಹಾಗೂ ಧಾರ್ಮಿಕ ಕ್ಷೇತ್ರದ ಗಣ್ಯರು ಪ್ರಶಸ್ತಿ ಸ್ವೀಕರಿಸಿದರು. ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿದ್ದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಗಳು ಮಾತನಾಡಿ, ಆಚಾರ್ಯ ಶ್ರೀ ವಿದ್ಯಾರಣ್ಯ ಕನ್ನಡ ನಾಡಿಗೆ ಅಪಾರ ಕೊಡುಗೆ ನೀಡಿದರು. ಅದರ ಫಲವಾಗಿಯೇ ಸಂಸ್ಕೃತಿ, ಆಚಾರ ವಿಚಾರಗಳ ನೆಲೆಗಟ್ಟಿನಲ್ಲಿ ನಾಡನ್ನು ಕಟ್ಟಲು ಪ್ರೇರಣೆ ಕೊಟ್ಟಿದ್ದಾರೆ. ಪರಿಣಾಮ ಶ್ರೀಗಳ ಶ್ರಮದಿಂದ ಕನ್ನಡ ಭಾಷೆ ಎಲ್ಲೆಡೆ ಪಸರಿಸಿತು ಎಂದು ನುಡಿದರು.
ಒಂದ್ಸಲ ಒಬ್ಬರು ಗುರುಗಳು ತುಂಬಾ ಚೆನ್ನಾಗಿ ಪ್ರವಚನ ಮಾಡ್ತಿದ್ರು. ಮಾಡೋ ಗುರುಗಳು ಪ್ರವಚನ ಮಾಡುವಂಥವ್ರನ್ನ ಒಂದು ಕಾರ್ಯಕ್ರಮಕ್ಕೆ, ಒಂದು ಊರಿಗೆ ಕರೀತಾರೆ ಒಬ್ರು. ಎಷ್ಟು ಕರೆದ್ರು ಹೋಗಲ್ಲ. ಒಂದ್ ದಿವಸ ಗುರುಗಳೇ ಬರಲೇಬೇಕು ಅಂದಾಗ ಹೋಗ್ತಾರೆ, ಆದ್ರೆ ಯಾರೂ ಇರೋದಿಲ್ಲ. ಇವರೊಬ್ರು ಇರ್ತಾರೆ, ಅವ್ರ ಹೆಂಡತಿ ಒಬ್ರು ಇರ್ತಾರೆ. ಕರೆದವರು ಕರೆದವ್ರ ಹೆಂಡತಿ ಇಬ್ಬರೇ ಇರ್ತಾರೆ. ಏನಪ್ಪಾ ನೀನ್ ಇಬ್ಬರೇ ಇದ್ದಾರೆ, ನನ್ಗೆ ಎಷ್ಟು ಬೇಜಾರಾಗ್ತದೆ, ನೀನ್ ಜನ ಎಲ್ಲ ಕರೀತೀನಿ ಅಂತ. ನಾನು ಕರೆದಿದ್ದೆ ಗುರುಗಳೇ, ಬಂದಿಲ್ಲ, ನಾನೇನ್ ಮಾಡ್ಲಿ ಅಂದ. ಆಮೇಲೆ ಸರಿ ಗುರುಗಳೇ ಅಂದ, ಏನ್ ಹೇಳಪ್ಪ, ನನ್ನ ಹತ್ರ 100 ಹಸುಗಳಿದೆ ಗುರುಗಳೇ, ಅವು ಎರಡೇ ಎರಡು ಹಸು ಬಂದಿದೆ, ಅದಕ್ಕೆ ಹುಲ್ಲು ಹಾಕಬೇಕು ಬೇಡವೋ ಗುರುಗಳೇ ಅಂತ ಅಂದ. ಹಾಕ್ಬೇಕು, ಮತ್ ನಾವಿಬ್ಬರೇ ಬಂದಿದೀವಿ ಅಂತ ಅಂದ್ಮೇಲೆ ನಮ್ಮಿಬ್ಬರಿಗೆ ಹೇಳ್ಬೇಕು ಬೇಡವೋ ಗುರುಗಳೇ ಅಂತ. ಸರಿಯಪ್ಪ ಆಯ್ತು ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಹೇಳ್ತಾ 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 ತುಂಬಾ ಹೊತ್ತು ಹೇಳ್ಬಿಟ್ರು. ಅದು ಹೇಳ್ತಾ ಕೇಳ್ತಾ ಕೇಳ್ತಾ ಇಬ್ಬರು ನಿದ್ದೆ ಮಾಡ್ಬಿಟ್ರು. ಸಿಟ್ಟು ಬಂತು ಗುರುಗಳೇ, ನಾನು ಅವಾಗ್ಲೇ ಹೇಳಿಲ್ವಾ ನಾನು ಮಾಡಲ್ಲ ಅಂದ್ರೆ ನೀನ್ ಮಾತಾಡಿ ಅಂತ ಅಂದೆ. ಬೈ. ಆಮೇಲೆ ಗುರುಗಳೇ, ನನ್ನ ಹತ್ರ 100 ಹಸುಗಳಿಗೆ ಹೇಳಿದ್ದೆ, ನಾನು ಹುಲ್ಲು ತಗೊಂಡ್ಬಂದಿದ್ದೀನಿ, ಎರಡೇ ಹಸು ಬಂದಿರೋದು, ಅದಕ್ಕೆ ಎಷ್ಟು ಬೇಕು ಅಷ್ಟು ಹುಲ್ಲು ಹಾಕ್ಬೇಕು, ಇಲ್ಲ 100 ಹಸು ತಂದ್ರೆ ಹುಲ್ಲು ಹಾಕ್ಬೇಕಂತ ಕೇಳ್ದ. ಇಲ್ಲ, 2 ಹಸುಗೆ ಹಾಕಿ, ಮತ್ತೆ ನೀನು ನನಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು, ಇಲ್ಲ ಜಾಸ್ತಿ ಕೊಟ್ರೆ ನಾನು ಇನ್ನೇನು ಮಾಡೋದು ಅಂತ. ಸೊ ನೀವು ನಿದ್ದೆ ಮಾಡೋಕ್ಕೆ ನಾನು ಬಿಡೋದಿಲ್ಲ, ಹಾಗಾಗಿ ಎಷ್ಟು ಕೊಡ್ಬೇಕು ಅಷ್ಟು ಕೊಡೋಕ್ಕೆ ಪ್ರಯತ್ನ ಮಾಡೋಣ. ಒಂದೇನಪ್ಪ ಅಂತ ಅಂದ್ರೆ, ನಮ್ಮ ವಿದ್ಯಾರಣ್ಯ ಅವರು ಒಂದ್ ರೀತಿ ಹೇಳ್ಬೇಕಂತಂದ್ರೆ ಬರೀ ಧರ್ಮವನ್ನ ಕಟ್ಟಲಿಲ್ಲ, ಸಮಾಜವನ್ನ ಕಟ್ಟಿದ್ರು, ಒಂದು ನಾಡನ್ನ ಕಟ್ಟಿದ್ರು, ಒಂದು ಸಂಸ್ಕೃತಿಯನ್ನ ಕಟ್ಟಿದ್ರು, ಒಂದು ವಿಚಾರವನ್ನ ಕಟ್ಟಿದ್ರು. ಅದರಲ್ಲಿ ಯಾರಾದ್ರೂ ಒಬ್ರು ಸಂತರಿದ್ದಾರೆ ಅಂತ ಅಂದ್ರೆ ಹೆಮ್ಮೆಯಿಂದ ಹೇಳ್ಕೋಬೇಕು, ಅವ್ರು ವಿದ್ಯಾರಣ್ಯರು ಅಂತ.
ಅದ್ರ ನಿಟ್ಟಿಗೆ ಇನ್ನೊಬ್ರು ನೆನೆಸ್ಕೊಳ್ತೀವಿ. ಇವ್ರು ನಾಡು ಕಟ್ಟಿದ್ರೆ ಈ ನಾಡಲ್ಲಿರೋ ಸಂಸ್ಕೃತಿ ಇದೆಯಲ್ಲ, ನಾಡಲ್ಲಿರೋ ಸಂಸ್ಕಾರ ಇದೆಯಲ್ಲ, ನಾಡಿನ ಹಿರಿಮೆ ಇದೆಯಲ್ಲ, ದೇಶದ ಗರಿಮೆ ಇದೆಯಲ್ಲ, ಅದನ್ನೆಲ್ಲ ಬೇರೆ ದೇಶಕ್ಕೆ ಹೋಗಿ ಹಂಚಿ ಬಹುಶಃ ಈ ದೇಶದ ಹಿರಿಮೆನ ಜಾಸ್ತಿ ಮಾಡಿದ ಒಬ್ಬ ಸಂತ ಯಾರು ಅಂತಂದ್ರೆ ಅದು ಸ್ವಾಮಿ ವಿವೇಕಾನಂದ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ ಇವೆರಡನ್ನು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ, ಸಂತ ಅಂದ್ರೆ ಒಬ್ಬ ಸನ್ಯಾಸಿ ಅಂದ್ರೆ ನನ್ಗನ್ಸ್ತದೆ, ಬಹಳಷ್ಟು ಜನ ಹೇಳ್ತಾ ಇರ್ತೀನಿ, ನಮ್ ಕೆಲಸ ಏನಿದೆ ಗೊತ್ತಾ? ಗುರುಸ್ತ್ವ ಮೌನಂ ವ್ಯಾಖ್ಯಾನ ಶಿಷ್ಯ ಕಿಂ ಸಂಶಯ. ಯಾರು ಯತಿಗಳಾಗಿರ್ತಾರೋ, ಯಾರು ಗುರುಗಳಾಗಿರ್ತಾರೋ, ತುಂಬಾ ಆಸ್ತಿ ನಮ್ಗೆ ಅವಶ್ಯಕತೆ ಇಲ್ಲ.